ಈ ಸಂದರ್ಭದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರ ಸಾನ್ನಿಧ್ಯದಲ್ಲಿ ಈಗಾಗಲೇ ತಾಯಂದಿರು ನವಮ ಪರಿಚ್ಛೇದದ ಒಂದು ಪಾರಾಯಣವನ್ನು ಮಾಡಿರ್ತಕ್ಕಂಥವ್ರು. ನವಮ ಪರಿಚ್ಛೇದ ಭಕ್ತ ಮಾರ್ಗ ಕ್ರಿಯಾಚಾರ ಸ್ಥಳವನ್ನು ಕುರಿತು ಬೋಧಿಸುವಂಥ ಒಂದು ಸ್ಥಳ. ಭಕ್ತನಾಗಿರ್ತಕ್ಕಂಥವನು ತನ್ನ ನಿತ್ಯ ಆಚರಣೆಯಲ್ಲಿ ಯಾವ ರೀತಿಯಾದಂತಹ ತನ್ನ ಧರ್ಮಾಚಾರಗಳನ್ನು ಪಾಲಿಸಬೇಕು, ಭಕ್ತಿಯಲ್ಲಿರ್ತಕ್ಕಂಥ ಮಹತ್ವ ಎಂಥದ್ದು, ಭಕ್ತಿಯ ವಿವಿಧ ಸ್ವರೂಪಗಳು ಮತ್ತು ಅದರ ಮಹತ್ವಗಳು ಏನು, ಆ ಭಕ್ತ ಅಂತ ಅನ್ನಿಸ್ಕೊಳ್ಳಬೇಕಾದರೆ ಅವನು ಏನೆಲ್ಲವನ್ನು ಕೂಡ ಧರ್ಮಾಚಾರಗಳನ್ನು ಆಚರಿಸಬೇಕು ಅನ್ನುವಂಥ ತಿಳಿಸುವಂತಹ ಸ್ಥಳವೇ ಭಕ್ತ ಮಾರ್ಗ ಕ್ರಿಯಾಚಾರ ಸ್ಥಳ. ಅಂತೆಯೇ ಅಂತಹ ಭಕ್ತ ಮಾರ್ಗ ಕ್ರಿಯಾಚಾರ ಸ್ಥಳದಲ್ಲಿ ರೇಣುಕ ಭಗವತ್ಪಾದರು ಅಗಸ್ತ್ಯ ಮುನಿಯ ಮೂಲಕವಾಗಿ ಸಮಸ್ತ ಮನುಕುಲದ ಜನತೆಗೇನೆ ಶಿವಭಕ್ತ ಅಂದರೆ ಯಾರು ಅನ್ನೋದಂತಹ ಒಂದು ಪ್ರಶ್ನೆಗೆ ಒಂದು ಅತ್ಯಂತ ಮಾರ್ಮಿಕವಾದಂಥ ಉತ್ತರವನ್ನು ಹೇಳ್ತಾರೆ. ಯಾರು ಶಿವಭಕ್ತ ಅಂತಂದ್ರೆ ಹೇಳ್ತಾರೆ, ವಿಭೂತಿ ರುದ್ರಾಕ್ಷ ಸಂಯುಕ್ತ ಲಿಂಗಧಾರಿ ಸದಾಶಿವ ಪಂಚಾಕ್ಷರ ಜಪೋದ್ಯೋಗಿ ಶಿವಭಕ್ತ ಇತಿ ಸ್ಮೃತಃ, ಶಿವಭಕ್ತ ಇತಿ ಸ್ಮೃತಃ. ವಿಭೂತಿ ರುದ್ರಾಕ್ಷಿಗಳನ್ನು ಧರಿಸಿದಂಥವನು, ಇಷ್ಟಲಿಂಗಧಾರಿಯಾಗಿರ್ತಕ್ಕಂಥವನು, ಸದಾ ಶಿವಸ್ವರೂಪಿ ಅಂದರೆ ಮಂಗಳ ಸ್ವರೂಪಿಯಾಗಿರ್ತಕ್ಕಂಥವನು, ಮನಸ್ಸಿನಲ್ಲಿ ಪಂಚಾಕ್ಷರ ಜಪದಲ್ಲಿ ಯಾರು ನಿರತನಾಗಿರ್ತಾನೋ ಅವನನ್ನು ಶಿವಭಕ್ತ ಅಂತ ಕರಿಬೇಕು ಅನ್ನುವಂಥ ವಿಚಾರವನ್ನು ಭಕ್ತ ಮಾರ್ಗ ಕ್ರಿಯಾಚಾರ ಸ್ಥಳದ ಮೊಟ್ಟ ಮೊದಲ ಶ್ಲೋಕದಲ್ಲಿ ತಿಳಿಸ್ತಕ್ಕಂಥರಾಗಿದ್ದಾರೆ. ಇಲ್ಲಿ ಒಂದೊಂದು ಆಚರಣೆಯು ಕೂಡ ಬಹಳ ಮಹತ್ತರವಾಗಿರ್ತಕ್ಕಂಥದ್ದು. ಹಣೆಯ ಬರಹವನ್ನೇ ಬದಲಿಸಬಲ್ಲ ಲಲಾಟಪಟ್ಟೆ ಲುಂಪಂತಿ ದೈವಲಿಖಿತಾನಿ ದುರಕ್ಷರಾಣಿ. ಹಣೆಯಲ್ಲಿ ಬರೆಯುವಂತಹ ಹಣೆ ಬರಹವನ್ನು ತಿದ್ದಿ ಅದನ್ನು ಸರಿ ಮಾಡುವಂಥ ಶಕ್ತಿ ಇರುವುದಾದರೆ ಅದು ವೀರಶೈವರು ಧರಿಸುವಂತಹ ವಿಭೂತಿಗೆ ಮಾತ್ರ ಇರ್ತಕ್ಕಂಥದ್ದು. ಅಂತೆಯೇ ಅಂತಹ ವಿಭೂತಿ ಶರಣರ ನೊಸಲಿಗೆ ವಿಭೂತಿಯೇ ಶೃಂಗಾರ. ನಾವು ಏನು ಹಚ್ಕೊಂಡ್ರು ಕೂಡ ಅದರಿಂದ ಏನು ಶಕ್ತಿ ಬರುತ್ತೋ ಇಲ್ಲ ಗೊತ್ತಿಲ್ಲ, ಆದರೆ ವಿಭೂತಿಯನ್ನು ಧರಿಸಿದರೆ ಅದರಲ್ಲಿ ಎಂಥ ಶಕ್ತಿಯಪ್ಪ ಅಂದರೆ ಆ ಧರಿಸಿದಂಥವನು ಸಾಕ್ಷಾತ್ ಶಿವಸ್ವರೂಪಿಯಾಗ್ತಾನೆ. ವಿಭೂತಿಯ ಒಂದೊಂದು ಕಣಕಣದಲ್ಲಿಯೂ ಕೂಡ ಕುಬೇರನ ಸಂಪತ್ತು ಅಡಗಿದೆ ಅನ್ನುವಂಥ ವಿಚಾರವನ್ನು ಕೂಡ ನಮಗೆ ಉಪ ಪುರಾಣಗಳು ಇತಿಹಾಸಗಳು ತಿಳಿಸ್ತಕ್ಕಂಥದ್ದು. ವೀರಶೈವನ ಮೊದಲೇ ಕ್ಷ ಅದಕ್ಕೆ ಮೊದಲೇ ಲಕ್ಷಣ ವಿಭೂತಿ ರುದ್ರಾಕ್ಷ ಸಂಯುಕ್ತ.
ರುದ್ರಾಕ್ಷ ರುದ್ರನಿಂದ, ರುದ್ರನ ಅಕ್ಷಿಯಿಂದ ಉತ್ಪನ್ನವಾಗಿರ್ತಕ್ಕಂಥದ್ದು. ಅಂತಹ ರುದ್ರಾಕ್ಷಿಯಲ್ಲಿ ಎಂಥ ಶಕ್ತಿಯಪ್ಪ ಅಂತಂದರೆ, ಗವಾಂ ಕೋಟಿ ಪ್ರಧಾನಸ್ಯ ಯತ್ ಪುಣ್ಯಂ ಭುವಿ ಲಭ್ಯತೆ ತತ್ ಪುಣ್ಯಂ ಲಭತೆ ನಿತ್ಯಂ ಏಕರುದ್ರಾಕ್ಷ ಧಾರಣಾತ್. ಏಕರುದ್ರಾಕ್ಷ ಧಾರಣಾತ್. ಒಂದು ಕೋಟಿ ಗೋವುಗಳನ್ನು ದಾನ ಮಾಡಿದರೆ ಯಾವ ಪುಣ್ಯ ಪ್ರಾಪ್ತಿಯಾಗುತ್ತೋ ಅಂತಹ ಪುಣ್ಯ ಕೇವಲ ಒಂದು ರುದ್ರಾಕ್ಷಿಯನ್ನು ಧರಿಸುವುದರಿಂದ ಪ್ರಾಪ್ತಿಯಾಗತ್ತೆ ಅನ್ನುವಂಥ ವಿಚಾರವನ್ನು ರುದ್ರಾಕ್ಷ ಧಾರಣ ಸ್ಥಳದಲ್ಲಿ ರೇಣುಕ ಭಗವತ್ಪಾದರು ತಿಳಿಸ್ತಕ್ಕಂಥವ್ರಾಗಿದ್ದಾರೆ. ಬರೀ ಒಂದು ಕೋಟಿ ಇವತ್ತು ಒಂದು ಕಾಲಕ್ಕೆ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಟ್ರೆ ಅವ್ರ ಜೊತೆಗೆ ಬಳುವಳಿ ಅಂತ ಒಂದು ಹಸುವನ್ನು ಕೊಟ್ಕೊಳಿಸ್ತಾ ಇದ್ರು. ಗೃಹ ಪ್ರವೇಶಕ್ಕೆ ಹೋದರೆ ಗುರುಗಳಿಗೆ ಗೋದಾನ ಅಂತ ಕೊಡ್ತಾ ಇದ್ರು. ಹೀಗೆಲ್ಲ ಅನೇಕ ದಾನಗಳಲ್ಲಿ ವಸ್ತ್ರದಾನ, ಸುವರ್ಣದಾನ, ಎಲ್ಲ ದಾನಗಳಲ್ಲಿ ಕೂಡ ಶ್ರೇಷ್ಠವಾದಂಥ ದಾನ ಗೋದಾನ. ಇವತ್ತಿಗೂ ಕೂಡ ಗೋದಾನವನ್ನು ಕೊಡ್ತಾರೆ. ಅದು ಎಂಥ ಗೋವಪ್ಪ ಅಂತಂದರೆ, ಅಂಗಡಿಗೆ ಹೋದರೆ ಆ ಗೋವು ಸಿಗುತ್ತೆ, ಅದು ಇಷ್ಟೇ ಇಷ್ಟಿರುತ್ತೆ, ಹುಲ್ಲು ತಿನ್ನಲ್ಲ, ಹಾಲು ಕೊಡಲ್ಲ. ಅದನ್ನು ಕೊಟ್ಟ ತಕ್ಷಣ ಅವನು ನಿಂದಿರಬಾರ್ದು, ಅವನು ತಗೊಂಡವನು ನಿಂತು ನೀನು ಹೋಗ್ತಾ ಇರಪ್ಪ, ಹೋಗು ಹೋಗು ಅಂತ ಹೇಳಿಬಿಡ್ತಾರೆ. ಆ ಹೋಗುವುದನ್ನೇ ಗೋ ದಾನ ಅಂತ ನಾವು ತಿಳ್ಕೊಬೇಕಾಗತ್ತೆ. ಗೋದಾನ. ಆದರೆ ಆ ಶಕ್ತಿ ನಮಗಿಲ್ಲದೇ ಇರಬಹುದು, ಕಾಲ ಪರಿಮಿತಿಯಿಂದ ನಮಗಿಲ್ಲದೇ ಇರಬಹುದು. ಆದರೆ ರೇಣುಕ ಭಗವತ್ಪಾದ ಹೇಳ್ತಾರೆ, ನಿನಗೆ ಆ ಶಕ್ತಿ ಇಲ್ಲ ಅಂತಂದರೆ ಶಿವನ ಕಣ್ಣಿನಿಂದ ಜನಿಸಿದಂಥ ಒಂದೇ ಒಂದು ರುದ್ರಾಕ್ಷಿಯನ್ನು ನೀನು ಧರಿಸು, ಒಂದು ಕೋಟಿ ಗೋವುಗಳನ್ನು ದಾನ ಮಾಡಿದಂಥ ಪುಣ್ಯ ಒಂದೇ ಒಂದು ರುದ್ರಾಕ್ಷಿ ಧರಿಸುವುದರಿಂದ ಬರುತ್ತೆ. ಆ ರುದ್ರಾಕ್ಷಿಯ ಧಾರಣೆಯನ್ನು ಯಾರು ಮಾಡಿಕೊಳ್ತಾರಲ್ಲ ಅವರಿಗೆ ಆಗುವಂಥ ಇನ್ನೂ ಒಂದು ಮುಖ್ಯ ಪ್ರಯೋಜನಪ್ಪ ಅಂತಂದರೆ, ಇತ್ತೀಚೆಗೆ ಭಾಳ ಜನ ಹೇಳ್ತಿರ್ತಾರೆ, ಯಾಕೋ ನನಗೇನೋ ಆಗ್ತಾಯಿದೆ, ಹೇಗೋ ಆಗ್ತಾಯಿದೆ, ನಮಗೇನೂ ಕೈ ಹಿಡಿತಾ ಇಲ್ಲ, ಯಾರೋ ನನಗೆ ಮಾಯಾ ಮಾಡಿಸಿದ್ದಾರೆ, ಮಾಟ ಮಾಡಿಸಿದ್ದಾರೆ, ಮಂತ್ರ ಮಾಡಿಸಿದ್ದಾರೆ ಅಂತ ಏನೇನೋ ಹೇಳ್ತಾರಲ್ಲ, ಆ ಯಾವ ದೋಷಗಳು ಕೂಡ ನಿಮಗೆ ತಟ್ಟಬಾರ್ದು ಅಂತಂದರೆ, ಒಂದಲ್ಲ ನೂರು ಲಿಂಬೆ ಹಣ್ಣು ನಿಮ್ಮ ಮನೆ ಮುಂದೆ ಹೋಗಿದ್ರು ಕೂಡ ನಿಮಗೆ ತಟ್ಟಬಾರ್ದು ಅಂತಂದರೆ ಒಂದೇ ಒಂದು ರುದ್ರಾಕ್ಷಿಯನ್ನು ಧರಿಸಿದರೆ ಸಾಕು, ನಮ್ಮ ಎಲ್ಲ ಪಾಪಕರ್ಮಗಳು ಕೂಡ ಪರಿಹಾರ ಆಗ್ತವೆ. ಆ ಕಾರಣಕ್ಕಾಗಿಯೇ ಆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಆಚರಣೆಯಲ್ಲಿ ಪುರುಷರು ಮಹಿಳೆಯರು ಅನ್ನುವಂಥ ಭೇದ ಭಾವ ಇಲ್ಲ. ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳು ರುದ್ರಾಕ್ಷಿ ಧರಿಸ್ಬೋದಾ ಅನ್ನುವಂಥ ಪ್ರಶ್ನೆ ಬಹಳ ಜನ ಕೇಳ್ತಾ ಇರ್ತಾರೆ. ಆದರೆ ನಮ್ಮ ಆಚರಣೆಗಳು ಗಂಡು ಮಕ್ಕಳಿಗೆ ಬೇರೆ ಹೆಣ್ಣು ಮಕ್ಕಳಿಗೆ ಬೇರೆ ಅಂತ ಎಲ್ಲಿಯೂ ಇಲ್ಲ. ವಿಭೂತಿ, ರುದ್ರಾಕ್ಷಿ, ಲಿಂಗಧಾರಿ ಎಲ್ಲರಿಗೂ ಕೂಡ ಸಮಾನವಾಗಿರ್ತಕ್ಕಂಥದ್ದು. ಅದಕ್ಕೆ ರೇಣುಕ ಭಗವತ್ಪಾದರು ಯಾರನ್ನ ಶಿವಭಕ್ತ ಅಂತ ಕರಿಬೇಕು ಅಂತಂದರೆ ವಿಭೂತಿ ರುದ್ರಾಕ್ಷ ಸಂಯುಕ್ತೋ ಲಿಂಗಧಾರಿ ಸದಾಶುಚಿ. ವಿಭೂತಿಯನ್ನು ಧರಿಸಿರಬೇಕು, ರುದ್ರಾಕ್ಷಿಯನ್ನು ಧರಿಸಬೇಕು, ಲಿಂಗಧಾರಿಯಾಗಿರಬೇಕು. ಲಿಂಗಧಾರಿ ಅಂತಂದರೆ ಇವನು ಎಂಥವನಪ್ಪ ಅಂತಂದರೆ, ಜಗತ್ತಿನಾಗ ಇನ್ನೂ ಎಷ್ಟೋ ಧರ್ಮಗಳು ದೇವರನ್ನು ಹುಡುಕ್ತಾನೆ ಇದ್ದಾವೆ. ಎಲ್ಲೆಲ್ಲೇ ಮಂದಿರದಲ್ಲಿ, ಮಸೀದಿಯಲ್ಲಿ, ಚರ್ಚ್ನಲ್ಲಿ ದೇವರನ್ನು ಹುಡುಕಿಕೊಂಡು ಹೋಗ್ತವೆ. ವೀರಶೈವ ಎಂತಹ ಪುಣ್ಯಾತ್ಮ ಅಂದರೆ ಇವನು ಹುಡುಕಿಕೊಂಡು ಹೋಗೋದಿಲ್ಲ, ದೇವರೇ ಸದಾಕಾಲ ಇವನ ಜೊತೆಗಿರ್ತಾನೆ, ಅದು ಇಷ್ಟಲಿಂಗದ ರೂಪದಲ್ಲಿ.
ಅಂದರೆ ಎಲ್ಲರೂ ಕೂಡ ಹುಡುಕಿಕೊಂಡು ಹೋದವರಾದರೆ ಇವನು ಹುಡುಕಿಕೊಂಡು ಹೋದವನಲ್ಲ, ಬದಲಿಗೆ ಪಡೆದುಕೊಂಡೇ ಬಂದಿರತಕ್ಕಂಥವನು ವೀರಶೈವ. ಆ ಕಾರಣಕ್ಕಾಗಿಯೇ ತಾಯಿಯ ಗರ್ಭದಲ್ಲಿ ಎಂಟನೇ ತಿಂಗಳು ಇರುವಾಗಲೇ ಅವನಿಗೆ ತಾಯಿಯ ಮೂಲಕವಾಗಿ ಲಿಂಗಧಾರಣೆಯಾಗುತ್ತೆ. ಅದನ್ನು ಧರಿಸಿಕೊಂಡೇ ಅವನು, ಅಂದರೆ ತಾಯಿಯ ಉದರದಲ್ಲಿರ್ತಕ್ಕಂಥ ಶಿಶು ಭವಿಯಾಗಿ ನಮ್ಮ ಮನೆಗೆ ಬರಬಾರದು, ಅವನು ಶಿವಭಕ್ತನಾಗೇ ನಮ್ಮ ಮನೆಗೆ ಬರಬೇಕು ಅನ್ನೋ ಕಾರಣಕ್ಕಾಗಿಯೇ ತಾಯಿಯ ಗರ್ಭದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಅಂಗಲಿಂಗಗಳ ಸಂಬಂಧ ಭೂಮಿಯ ಗರ್ಭವನ್ನು ಸೇರುವವರೆಗೂ ಕೂಡ ಸ್ಥಿರವಾಗಿರುತ್ತೆ. ಆ ಕಾರಣಕ್ಕಾಗಿಯೇ ವೀರಶೈವ ಶಿವಭಕ್ತನ ಮುಖ್ಯ ಲಕ್ಷಣಪ್ಪ ಅಂದರೆ ವಿಭೂತಿ ಧಾರಣೆ, ರುದ್ರಾಕ್ಷಿ ಧಾರಣೆ, ಲಿಂಗಧಾರಿ, ಸದಾ ಶುಚಿ, ಸದಾಶಿವ. ಅಂದರೆ ಇವನು ಹೇಗಿರ್ತಾನಪ್ಪ ಅಂತಂದರೆ ಸದಾ ಮಂಗಳ ಸ್ವರೂಪನಾಗಿ ಶುದ್ಧನಾಗಿರ್ತಕ್ಕಂಥವನು, ಹಸನ್ಮುಖಿಯಾಗಿರ್ತಾನೆ. ನಾವು ಎಲ್ಲ ಫೋಟೋಗಳನ್ನು ನೋಡಿದರೆ ನಮ್ಮ ಮನೆಗೆ ಯಾವ್ಯಾವ ಫೋಟೋ ಇರ್ತಾವೋ ಗೊತ್ತಿಲ್ಲ, ಆದರೆ ಜಗತ್ತಿನಾಗ ಹುಡುಕಿದರೆ ಅಳುಮುಖದ ಶಿವನ ಫೋಟೋ ನಿಮ್ಗೆ ಎಲ್ಲಿ ಕೂಡ ಸಿಗಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ಅವನು ಸದಾ ಮಂಗಲದಾಯಕ, ಶುಭದಾಯಕ, ಕಲ್ಯಾಣದಾಯಕ. ಅವನು ಪ್ರದಾ ಪ್ರಸನ್ನವದನನಾಗಿ ಹೇಗಿರ್ತಾನೋ ಹಾಗೆ ಲಿಂಗಧಾರಿಯಾಗಿರ್ತಕ್ಕಂಥವನು ಸದಾಶಿವ, ಸದಾ ಪ್ರಸನ್ನನಾಗಿರ್ತಾನೆ, ಮಂಗಳ ಸ್ವರೂಪನಾಗಿರ್ತಕ್ಕಂತಾನೆ. ಪಂಚಾಕ್ಷರ ಜಪೋದ್ಯೋಗಿ ಅಂದರೆ ಯಾವ ಪಂಚಾಕ್ಷರಿ ಮಂತ್ರ ಇದು ಎಂಥದ್ದಪ್ಪ ಅಂತಂದರೆ ಸಪ್ತ ಕೋಟೀಶು ಮಂತ್ರೇಶು ಮಂತ್ರ ಪಂಚಾಕ್ಷರೋ ಮಹಾನ್. ಮಂತ್ರಗಳನ್ನು ವೇದಗಳು ಎಲ್ಲವೂ ಕೂಡ ಏಳು ಕೋಟಿ ಮಂತ್ರಗಳನ್ನು ಸೃಷ್ಟಿ ಮಾಡಿದವು. ಇವತ್ತು ನಮಗೆ ಆ ಏಳು ಕೋಟಿ ಮಂತ್ರಗಳನ್ನು ಹೇಳ್ರಿ ಅಂತಂದರೆ ನೀವು ಬೇಡ, ನಿಮ್ಮ ಮಂತ್ರ ಸವಾಸನೂ ಬೇಡ ಅಂತ ಎಷ್ಟೋ ಜನ ದೂರ ಹೋಗಿಬಿಡ್ತಾರೆ. ಯಾಕಂತಂದ್ರೆ ನಮಗೆ ಒಂದೇ ಐದು ನಮಗೆ ಏನು ಪೂಜೆ ಮಾಡೋಕ್ಕೆ ಟೈಮಲ್ಲಿ ಏಳು ಕೋಟಿ ಮಂತ್ರಗಳನ್ನು ನಾವು ಎಲ್ಲಿಂದ ನಾವು ಕಲಿಯೋಣ? ಅದಕ್ಕೆ ನೀವು ಹೇಳಿದ್ದು ಒಳ್ಳೆಯದಾಯಿತು, ನಮಗೆ ಕಲಿಯೋಕ್ಕೆ ಟೈಮ್ ಇಲ್ಲ ಅಂತ ಅದನ್ನೂ ಕೂಡ ಬಿಡುವಂಥವ್ರಿದ್ದಾರೆ. ರೇಣುಕ ಭಗವತ್ಪಾದರು ಹೇಳ್ತಾರೆ, ಪರವಾಗಿಲ್ಲ, ನಿನಗೆ ಏಳು ಕೋಟಿ ಮಂತ್ರ ಕಲಿಯೋಕ್ಕೆ ಸಾಧ್ಯವಿಲ್ವಾ, ಕಡಿಕ ರುದ್ರಾಭ್ಯಾಸ ಕಲಿ. ರುದ್ರಾಭಿಷೇಕ ಕಲಿಯೋಕ್ಕೆ ಸಾಧ್ಯವಿಲ್ಲ, ಕಡಿಕೆ ಎಂಟನೇ ಅನುವಾಕ ಕಲಿ. ಎಂಟನೇ ಅನುವಾಕನೂ ನೀನು ಕಲಿಯೋಕ್ಕೆ ಸಿಗಲಿಲ್ಲ, ಕೊನೆಗೆ ಪಂಚಾಕ್ಷರಿ ಮಂತ್ರವನ್ನು ಕಲ್ತು ಬಿಡು. ಏಳು ಕೋಟಿ ಮಂತ್ರವನ್ನು ಕಲ್ತಂಥ ಪುಣ್ಯ ಪಂಚಾಕ್ಷರಿ ಮಂತ್ರದಿಂದ ಬರುತ್ತೆ ಅನ್ನುವಂಥ ಮಾತನ್ನು ರೇಣುಕ ಭಗವತ್ಪಾದರು ತಿಳಿಸ್ತಕ್ಕಂಥರಾಗಿದ್ದಾರೆ. ಸಪ್ತ ಕೋಟೀಶು ಮಂತ್ರೇಶು ಅಂದರೆ ಒಂದು ಲೀಟರ್ ಹಾಲನ್ನು ಕಾಯಿಸಿದಾಗ ಮೊಸರಾದಾಗ ಎಷ್ಟಾಗತ್ತೆ, ಬೆಣ್ಣೆ ಆದಾಗ ಎಷ್ಟಾಗತ್ತೆ, ತುಪ್ಪವಾದಾಗ ಅಷ್ಟೇ. ಒಂದೇ ಒಂದು ಸ್ವಲ್ಪ ಚುಮ್ ತುಪ್ಪದಲ್ಲಿ ದೊಡ್ಡ ಹಾಲಿನ ಎಲ್ಲ ಶಕ್ತಿ ಕೂಡ ತುಪ್ಪದಲ್ಲಿ ಹೇಗೆ ಅಡಗಿರುತ್ತೋ ಹಾಗೆ ಪಂಚಾಕ್ಷರಿ ಮಂತ್ರದಲ್ಲಿ ಏಳು ಕೋಟಿ ಮಂತ್ರಗಳ ಸಮಗ್ರ ಶಕ್ತಿಯೇ ಮಂತ್ರದಲ್ಲಿ ಅಡಗಿರ್ತಕ್ಕಂಥದ್ದಾಗಿರುತ್ತೆ. ಅದಕ್ಕೆ ಆ ಪಂಚಾಕ್ಷರಿ ಮಂತ್ರವನ್ನೇ ಉದ್ಯೋಗವಾಗಿ ಮಾಡಿಕೊಂಡಿರ್ತಕ್ಕಂಥವನು.
ಎಷ್ಟೋ ಜನ ಅಂದರೆ ನೀವು ನೋಡ್ತೀರಿ, ಎಷ್ಟೋ ಜನ ಆ ಉದ್ಯೋಗ ಅಂದರೆ ಹೇಗಿರುತ್ತೆ, ಬಹಳಷ್ಟು ಜನ ಅದನ್ನ ಸಾಧನೆ ಮಾಡ್ತಾರೆ. ಕೆಲವೊಬ್ಬರ ಮನೇಲಿ ಇಷ್ಟಿಷ್ಟು ಎತ್ತರ ಪುಸ್ತಕ ಇದ್ದಾವೆ, ಅವ್ರು ಖಾಲಿ ಕೂತ್ಕೊಂಡ್ರು ಅಂತಂದರೆ ಆ ಪಂಚಾಕ್ಷರಿ ಮಂತ್ರವನ್ನು ಬರೆಯೋದನ್ನೇ ಅಭ್ಯಾಸ ಮಾಡ್ತಾ ಇರ್ತಾರೆ. ಸಾಲ್ಕ ಬರಿತಾ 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 ಹೋಗ್ತಿರ್ತಾರೆ. ಹಾಗೆ ಇಲ್ಲ ಜಪಮಾಲೆ ಹಿಡ್ಕೊಂಡು ಜಪವನ್ನು ಮಾಡ್ತಾ ಇರ್ತಾರೆ. ಶಿವಭಕ್ತನ ದೊಡ್ಡ ಲಕ್ಷಣಪ್ಪ ಅಂತಂದರೆ ಅವ್ರ ವಿಭೂತಿ ರುದ್ರಾಕ್ಷ ಸಂಯುಕ್ತ ಲಿಂಗಧಾರಿ ಸದಾಶಿವ ಪಂಚಾಕ್ಷರ ಜಪೋದ್ಯೋಗಿ ಶಿವಭಕ್ತ ಇತಿ ಗೀಯತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂತ ಪಂಚ ಯಾವ ಶಿವಲಾಂಛನಗಳನ್ನು ಅದಕ್ಕೆ ಇಷ್ಟೆಲ್ಲ ರೂಢಿಸಿಕೊಂಡಿರ್ತಾನಂತಂದರೆ ಅವನು ಹೇಗಿರ್ತಾನಪ್ಪ ಅಂದರೆ, ರೇಣುಕ ಭಗವತ್ಪಾದರಿಗೆ ಅಗಸ್ತ್ಯ ಮಹರ್ಷಿ ಕೇಳ್ತಾನೆ, ಶಿವನನ್ನು ಎಲ್ಲಿ ಹುಡುಕೋದು, ಶಿವ ಎಲ್ಲಿದೆ ಅಂತಂದರೆ ಅವ್ರು ಹೇಳ್ತಾರೆ, ವಿವೇಕೇಶು ವಿರಕ್ತೇಶು ವಿಶುದ್ಧೇಶು ಮಹಾತ್ಮನಃ ಶಿವ ತಿಷ್ಠತಿ ಸರ್ವಾತ್ಮ ಶಿವಲಾಂಛನ ಧಾರಿಸು ಅನ್ನುವಂಥ ಮಾತನ್ನು ಹೇಳ್ತಾರೆ. ವಿವೇಕಿಗಳಾದಂಥವರಲ್ಲಿ, ವೈರಾಗ್ಯಗಳಾಗಿರ್ತಕ್ಕಂಥವರಲ್ಲಿ, ಪರಿಶುದ್ಧರಾಗಿರ್ತಕ್ಕಂಥವರಲ್ಲಿ, ಮಹಾತ್ಮರಲ್ಲಿ ಶಿವ ಇದ್ದಾನೆ. ಅಷ್ಟೇ ಅಲ್ಲ, ಜಗದ್ಗುರು ರೇಣುಕ ಭಗವತ್ಪಾದರು ಹೇಳುವಂಥ ಶಿವಲಾಂಛನಗಳನ್ನು ಯಾರು ಧರಿಸ್ಕೊಂಡಿರ್ತಾರೋ ಅವರಲ್ಲಿ ಸದಾಕಾಲವೂ ಕೂಡ ಶಿವ ವಾಸ ಆಗಿರ್ತಾನೆ ಅನ್ನುವಂಥ ವಿಚಾರವನ್ನು ಕೂಡ ರೇಣುಕ ಭಗವತ್ವರು ತಿಳಿಸ್ತಾನೆ. ಅಂಥ ಭಕ್ತನ ಲಕ್ಷಣ ಏನಪ್ಪ ಅಂದರೆ, ಅವನು ನವವಿಧವಾದಂಥ ಭಕ್ತಿಗಳನ್ನು ಆಚರಿಸ್ತಾ ಇರ್ತಕ್ಕಂಥವನು. ನವವಿಧ ಭಕ್ತಿಗಳು ಶ್ರವಣಂ ಕೀರ್ತನಂ ಶಂಭೋಹೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಮಾತ್ಮ ನಿವೇದನಂ. ಆತ್ಮ ನಿವೇದನೆ ಅಂತಕ್ಕಂಥದ್ದು ಎಂಥ ಪ್ರಬುದ್ಧ ಅಂತಂದರೆ, ನಾವು ಆತ್ಮೀಯರ ಹತ್ರ ನಮ್ಮ ಕಷ್ಟ ಸುಖ ಹೇಗೆ ಹೇಳ್ಕೊಳ್ತೀವಲ್ಲ, ಹಾಗೆ ಶಿವನಿಗೆ ಹತ್ತಿರದವರಾಗಿ ಶಿವನ ಸ್ವರೂಪಿಗಳಾಗಿ ಶಿವನ ಜೊತೆಗೆ ಮಾತನಾಡುವ ಮಟ್ಟಕ್ಕೆ ನಾವು ಭಕ್ತರು ತಲುಪ್ತಕ್ಕಂಥದ್ದು. ಆ ಭಕ್ತಿಯನ್ನು ಆ ಒಂದು ಹಂತವನ್ನು ತಲುಪಬೇಕಾದ್ರೆ ಪೂರ್ವಭಾವಿಯಾಗಿ ಎಂಟು ರೀತಿಯ ಭಕ್ತಿಯನ್ನು ಆಚರಿಸಬೇಕು. ಅದ್ಯಾವುದಪ್ಪ ಅಂದರೆ ಶ್ರವಣಂ ಕೀರ್ತನಂ ಶಂಭೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ. ಇವೆಲ್ಲ ಮಾಡಿದಾಗ ಕೊನೆಗೆ ನಾವು ಯಾವ ಮಟ್ಟಕ್ಕೆ ಹೋಗ್ತೀವಪ್ಪ ಅಂದರೆ, ಮನುಷ್ಯ ಮನುಷ್ಯರ ಜೊತೆಗೆ ಮಾತನಾಡ್ತೀವಲ್ಲ, ಹಾಗೆ ದೇವ್ರ ಜೊತೆಗೆ ಮಾತನಾಡುವಷ್ಟರ ಮಟ್ಟಿಗೆ ನಾವು ಬೆಳಿತೇವೆ. ಅದಕ್ಕೆ ಮೊದಲೇ ಭಕ್ತಿನೇ ಶ್ರವಣ ಭಕ್ತಿ. ಅದು ಯಾವುದಪ್ಪ ಅಂತಂದ್ರೆ ಹೇಗಿರುತ್ತೆ ಶ್ರವಣ ಭಕ್ತಿ ಹೇಗಿರುತ್ತಪ್ಪ ಅಂತಂದರೆ, ನಾವು ನೋಡ್ತೇವೆ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಚನ ಪ್ರಾರಂಭ ಆಗತ್ತೆ ಅಂತಂದರೆ ಸನ್ನಿಧಿ ದಯಮಾಡಿಸೋಕ್ಕಿಂತ ಮುಂಚೆನೇ ಬಂದು ಕೂತ್ಕೊಂಡಿರ್ತಾರಲ್ಲ, ಅದು ನಿಜವಾದಂಥ ಶ್ರವಣ ಭಕ್ತಿ. ಅದು ಯಾವಾಗ ನಾವು ಆ ಪ ಆ ಆಶೀರ್ವಚನವನ್ನು ಯಾವ ಗುರುಗಳ ಒಂದು ವಾಣಿಯನ್ನು ಕೇಳ್ತೀವಂತ ಹಸಿವು ಇರುತ್ತಲ್ಲ, ಅದು ನಿಜವಾದಂಥ ಶ್ರವಣ ಭಕ್ತಿ. ಆ ಕಾರಣಕ್ಕಾಗಿಯೇ ಆ ಶ್ರವಣ ಭಕ್ತಿಯ ಮೂಲಕವಾಗಿ ಯಾವ ಬಾಹ್ಯದಲ್ಲಿರ್ತಕ್ಕಂಥ ಪರಮಾತ್ಮ ಈ ಶರೀರವನ್ನು ಯಾವಾಗ ಪ್ರವೇಶ ಮಾಡ್ತಾನಪ್ಪ ಅಂತಂದರೆ ಆ ಗುರುಗಳ ವಚನದ ಮೂಲಕವಾಗಿ. ಹೇಳ್ತಾರಲ್ಲ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ. ಭಗವಂತನ ಒಂದು ಸ್ವರೂಪವನ್ನು ನಾವು ಏನನ್ನ ಮನುಷ್ಯನ ಒಂದು ಗುಣ ಇರುತ್ತೆ, ಏನನ್ನ ಕೇಳ್ತಾನೋ ಅದನ್ನೇ ಕೃತಿಯಲ್ಲಿ ಮಾಡ್ತಾನೆ.